ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬರು ಏನು ತಮಗೆ ಇಷ್ಟ ಆದಂತಹ ಒಂದು ಸ್ಪರ್ಧಿಗಳಿಗೆ ಅಥವಾ ಅವರು ಇಷ್ಟಪಟ್ಟಂತಹ ಸ್ಪರ್ಧಿಗಳಿಗೆ ಏನಾದರೂ ಒಂದು ಉಡುಗೊರೆಯನ್ನು ಕೊಡುವಂತಹ ಒಂದು ಟಾಸ್ಕ್ ರೀತಿಯಾದಂತಹ ಇತ್ತು, ಅಥವಾ ಅವರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡುವಂಥದ್ದು ಇತ್ತು. ಆಗ ಅಶ್ವಿನಿ ಅವರು ಗಿಲ್ಲಿ ಅವರಿಗೆ ಒಂದು ಗಿಫ್ಟನ್ನು ಕೊಡೋದಾಗಿ ಹೇಳ್ತಾರೆ. ಅದು ಅವ್ರಿಗಲ್ಲ, ಅವರ ತಾಯಿಗೆ. ಗಿಲ್ಲಿಯವರ ತಾಯಿಗೆ ಅಶ್ವಿನಿಯವರು ಯೂಸ್ ಮಾಡ್ತಿದ್ದಂತಹ, ಅಶ್ವಿನಿಯವರು ಬಳಸಿದ್ದಂತಹ ಒಂದು ಅವರ ಬಳಿ ಇದ್ದಂತಹ ಒಂದು ಸರವನ್ನು ಅವರು ಗಿಲ್ಲಿ ತಾಯಿಯವರಿಗೆ ಕೊಡಬೇಕು ಅಂತ ನಾನು ಇದ್ದೀನಿ. ನನಗೆ ಗಿಲ್ಲಿಯವರು ಸ್ವಲ್ಪ ಕೋಪ ಇತ್ತು, ಅವರ ತಂದೆ ತಾಯಿಯನ್ನು ನೋಡಿದ ಮೇಲೆ ನನಗೆ ತುಂಬ ಇಷ್ಟ ಆದರು. ಅದರಲ್ಲಿಯೂ ಕೂಡ ಹೆಚ್ಚಾಗಿ ಅವರ ತಾಯಿ ನನಗೆ ತುಂಬಾ ಹತ್ತಿರ ಆದರು, ತುಂಬಾ ಖುಷಿಪಟ್ಟೆ ನಾನು ಅವರನ್ನು ನೋಡಿ. ನನಗೆ ಗಿಲ್ಲಿ ಮೇಲೂ ಸಹ ನನಗೆ ಇದ್ದಂತಹ ಭಾವನೆಗಳು ಸಹ ಚೇಂಜ್ ಆಯಿತು. ಹಾಗಾಗಿ ನಾನು ಈ ಉಡುಗೊರೆಯನ್ನು ಗಿಲ್ಲಿಯವರ ತಾಯಿಗೆ ಕೊಡಲು ನಾನು ಇಷ್ಟಪಡ್ತೀನಿ ಅಂತ ಹೇಳಿ ಗಿಲ್ಲಿಯವರ ತಾಯಿಗೆ ಕೊಡೋದಾಗಿ ಹೇಳಿ ಗಿಲ್ಲಿಯವರಿಗೆ ಆ ಬಾಕ್ಸನ್ನು ಅವರು ಕೊಡ್ತಾರೆ. ಇದು ನಿಜಕ್ಕೂ ಕೂಡ ಒಂದು ಅದ್ಭುತವಾಗಿದ್ದಂತಹ ಕ್ಷಣ ಕೂಡ ಹೌದು. ಯಾಕೆಂದರೆ ಗಿಲ್ಲಿ ಅವರ ತಾಯಿಗೆ ಅಂತ ಹೇಳಿದಾಗ ಮುಖನ ಒಂದು ರೀತಿಯಾಗಿ ಮಗು ರೀತಿಯಾಗಿ ಒಂದು ಎಕ್ಸ್ಪ್ರೆಷನ್ ಕೊಡ್ತಾರೆ. ಆಗ ಅಶ್ವಿನಿ ಹಾಗೂ ಗಿಲ್ಲಿಯವರ ನಡುವೆ ಎಷ್ಟೇ ಕೋಪ ಇದ್ದರೂ ಸಹ ಅವರಲ್ಲಿರುವಂತಹ ಇಬ್ಬರ ನಡುವೆ ಇದ್ದಂತಹ ಒಂದು ಪ್ರೀತಿ ಎದ್ದು ಕಾಣ್ತಾ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.